ಅರಸು ಮುನಿದರೆ ನಾಡೊಳಗಿರಬಾರದು. ಇಲ್ಲಿ ಏನದ ಅಂತ ಕೇಳಿದ್ರೆ, ಪ್ರತ್ಯಕ್ಷ ದೇವರಾಗಿರತಕ್ಕಂಥ ಮಹಾರಾಜರು ನಮ್ಮ ಮೇಲೆ ಮುನಿಸ್ಕೊಂಡ್ರು ಅಂತಂದ್ರೆ ಆ ಒಂದು ಅರಮನೆಯ ವ್ಯಾಪ್ತಿಯಲ್ಲಿ ನಮಗೇನಾಗುದಿಲ್ಲ ಅಂತ ಕೇಳಿದ್ರೆ ಇರಾಕ್ ಪರವಾನಗಿ ಸಿಗುದಿಲ್ಲ. ನಮ್ಮ ಮೇಲೆ ಕೋಪಿಸಿಕೊಂಡ ಅಂತಂದ್ರೆ ನಾವು ಸರಳವಾಗಿ ಏನ್ ಮಾಡಬೇಕು, ಆ ರಾಜ್ಯವನ್ನೇ ಬಿಟ್ಟು ಹೋಗಬೇಕಾಗ್ತದ. ಅದಕ್ಕಾಗಿ ಅರಸ ನಮ್ಮ ಮ್ಯಾಲ ಕೋಪವನ್ನು ಮಾಡ್ಕೊಳ್ಳದಂಗ ನಾವೇನ್ ಮಾಡ್ಬೇಕು, ಜಾಗೃತರಾಗಿರಬೇಕು. ಮನುಷ್ಯ ಯಾವಾಗಲೂ ಏನಪ್ಪಾ ಅಂತಂದ್ರೆ ನೀವು ಕೇಳಬಹುದು, ಏನ್ರಿ ಅಜ್ಜರ ಜಾಗೃತರಾಗಿರ್ರಿ ಜಾಗೃತರಾಗಿರ್ರಿ ಅಂತ ಹೇಳಕತ್ತೀರಿ, ನಾವೇನ್ ಮಲ್ಕೊಂಡಿವೇನ್ರಿ ಅಂತ ಕೇಳಬಹುದು ನೀವು. ಸ್ವಾಮಿ ವಿವೇಕಾನಂದರು ನಮ್ಮ ಯುವ ಪೀಳಿಗೆಯನ್ನು ನೋಡಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏಳಿ ಎದ್ದೇಳಿ ಎಲ್ಲಿಯ ಪರ್ಯಂತರವಾಗಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿದ್ರು. ಏಳಿ ಎದ್ದೇಳಿ ಎಲ್ಲಿ ತನಕ ನಿಲ್ಲಬೇಡಿ ಅಂತಂದ್ರೆ ನಿನ್ನ ಏನು ಗುರಿ ಅದಲ್ಲ, ಆ ಗುರಿಯನ್ನು ಮುಟ್ಟುವ ಪರ್ಯಂತರವಾಗಿ ನೀ ಏನ್ ಮಾಡುವೆ, ನಿಲ್ಲದಿರು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ ಹಾಗೆ ಇಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ತಸ್ಯಾಂ ಜಾಗೃತ ಜಾಗೃತ, ಸದಾವ ಕಾಲದಲ್ಲಿ ಮಹಾರಾಜರ ಒಂದು ಸನ್ನಿಧಾನದಲ್ಲಿ ನಾವು ಇರ್ತೇವೆ ಅಂತಂದ್ರೆ ಸದಾವ ಕಾಲದಲ್ಲಿ ಮೈ ತುಂಬ ಕಣ್ಣಾಗಿಸಿಕೊಂಡಿದ್ದಾಗ ಮಾತ್ರ ಮಹಾರಾಜರ ಕೃಪೆಗೆ ಪಾತ್ರ ಆಗ್ಲಿಕ್ಕೆ ಬರ್ತದ. ಅದಕ್ಕಾಗಿ ಅವ ಕೋಪಿಷ್ಟ ಆಗಲ್ದಂಗ ನಾವಲ್ಲಿ ನಡ್ಕೊಳ್ಬೇಕಾಗ್ತದ. ಅರಸ ಮುನಿದರೆ ನಾಡೊಳಗ ಇರಬಾರದು, ಇನ್ನ ಗಂಡ ಮುನಿದರೆ ಹೆಂಡತಿ ಮನೆಯೊಳಗ ಇರಬಾರದು. ಗಂಡಗ ಬ್ಯಾಡ ವಸ್ತು ಗುಣಕಲ್ಗೆ ಸಹಿತ ಬ್ಯಾಡ ಅಂತ ನೋಡು. ಗಂಡಗ ಬ್ಯಾಡಾದ ವಸ್ತು ಕೇಳ್ತ ಗಾದಿ ಮಾತು ಹೇಳ್ತಿರ್ತಾರೆ ನೋಡ್ರಿ ಇಲ್ರಿ. ಗಂಡಗ ಬ್ಯಾಡಾಗಿರ್ತಕ್ಕಂಥ ವಸ್ತು ಗುಣಕಲ್ಲಿಗೆ ಸಹಿತ ಬ್ಯಾಡ. ಅದಕ್ಕೆ ಗಂಡ ಬಹಳ ಕೋಪಿಷ್ಟ ಮಾಡ್ಕೊಂಡ, ಬಹಳ ಸಿಟ್ಟು ಗೆದ್ದ ಅಂತಂದ್ರೆ ಗಂಡ ಮುನಿಸಿಕೊಂಡ್ರೆ ಹೆಂಡತಿ ಮನೆಯೊಳಗ ಇರಬಾರದು. ಮನೆಯೊಳಗ ಇರಬಾರದು. ಇದ್ರೆ ಏನಾಗ್ತದೆ ಅಂತ ನೀವು ಕೇಳಬಹುದು. ಇದ್ರೆ ಏನಾಗಂಗಿಲ್ಲ. ಗಂಡನ ಮಕ ಈ ಕಡೆ ಇರ್ತದೆ, ಹೆಂಡತಿ ಮಕ ಆ ಕಡೆ ಇರ್ತದೆ. ಬರೀ ಏನಾಗ್ತದಪ್ಪ ಅಂತಂದ್ರೆ ಪತ್ರ ವ್ಯವಹಾರಗಳ ಮೇಲೆ ಇವರು ಭಾಷೆಗಳು ಪ್ರಾರಂಭ ಆಗ್ತಾವ. ಆದ್ರೆ ಅದು ನಮ್ಮನ್ನ ಜಾಗೃತ ಮಾಡ್ತದನ ಅಂತ ಮಾಡಾಕ ಸಾಧ್ಯ ಇಲ್ಲ. ಒಂದ್ಸಲ ಏನಾಗಿತ್ತು ಅಂತಂದ್ರೆ ಗಂಡ ಹೆಂಡತಿ ಜಗಳಾಡಿದ್ದು ರೀ.
ಅಪ್ಪ ಬಿಡು ಮರ. ಗಂಡ ಹೆಂಡತಿ ಮುನಿಸ್ಕೊಂಡಿದ್ರು, ಗಂಡ ಹೆಂಡತಿ ಕೋಪಿಸ್ಕೊಂಡಿದ್ರು. ಗಂಡ ಹೆಂಡತಿನ ಮಾತಾಡ್ತಿರ್ಕಿಲ್ಲ, ಹೆಂಡತಿ ಗಂಡನ ಮಾತಾಡ್ತಿರ್ಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಗಂಡ ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ದಿಲ್ಲಿಗೆ ಹೋಗ್ಬೇಕಾಯ್ತು. ಮನೆಯೊಳಗಿನ ಮಕ್ಕಳ ಜನಶಿಲ್ಲ, ಗಂಡ ಹೆಂಡತಿ ಇಬ್ಬರೇ ಅದಾರು. ಹೆಂಡತಿಯಾರ ಗಂಡನ ಜೋಡಿ ಮಾತಾಡಂಗಿಲ್ಲ, ಗಂಡ ಹೆಂಡತಿ ಜೋಡಿ ಮಾತಾಡಂಗಿಲ್ಲ. ಇನ್ನು ಏನು ಮಾಡುದಪ್ಪ ಅಂತ ವಿಚಾರ ಮಾಡಿ ಬೆಳಗ್ಗೆ ಏನಿತ್ತು ಅಂತಂದ್ರೆ 5 ಗಂಟೆಗೆ, ಬೆಳಗಿನ 5 ಗಂಟೆಗೆ ಟ್ರೈನ್ ಇತ್ರಿ ಅದು. ಅವ್ರ ಊರಿಂದ ದಿಲ್ಲಿಗೆ ಹೋಗಾಕ ಬೆಳಗಿನ 5 ಗಂಟೆಗೆ ಒಂದು ಟ್ರೈನ್ ಇತ್ತು. ಗಂಡ ಏನ್ ಮಾಡಿದ ಅಂತ ಕೇಳಿದ್ರೆ ಒಂದು ಚೀಟಿ ಬರದ. ಏನಂತ ಚೀಟಿ ಬರದ? ನಾಳೆ ದಿವಸ ಬೆಳಗಿನ ಜಾವ 5 ಗಂಟೆ ಟ್ರೈನಿಗೆ ನಾನು ದಿಲ್ಲಿಗೆ ಹೋಗ್ತಾ ಇದ್ದೀನಿ, ಅದಕ್ಕಾಗಿ ನೀ ಏನು ಮಾಡು, 4 ಗಂಟೆಗೆ ನನ್ನ ಎಬಸು, ನಾ ಜಳಕ ಮಾಡಿ ಹೋಗೋದ್ರಾಗಿನ 5 ಗಂಟೆ ಆಗ್ತದೆ ಎಂದು ಚೀಟಿ ಬರೆದು ಏನ್ ಮಾಡಿದ, ಹೆಂಡತಿ ತೆರೆದುಂಬಡ್ಡಾಗಿಟ್ರಿ. ಎಲ್ಲಿಟ್ಟ? ಹೆಂಡತಿ ತೆರೆದುಂಬಡ್ಡಾಗಿಟ್ಟು ಕೆಳಗಡೆ ಇಟ್ಟ. ಅಂದ್ರೆ ಮೊದಲು ಹೇಳಕ್ಕೆ ಆಕೆ ಅಲ್ರಿ. ಹೆಂಡತಿ ಏನ್ ಮಾಡಿದ್ರು ಅಂತ ಕೇಳಿ ಊಟ ಮಾಡಿ ಗಂಡನ ಮಲ್ಕೊಂಡ್ರೆ ಹೆಂಡತಿನ ಮಲ್ಕೊಂಡ್ರು. 2:30-3 ಗಂಟೆಗೆ ಹೆಂಡತಿಗೆ ಎಚ್ಚರ ಆಗಿತ್ತು. ಎಚ್ಚರಾಗಿ ತೆರೆದು ಸ್ವಲ್ಪ ಆ ಕಡೆ ಸರಿದಿತ್ತು, ಈ ಕಡೆ ಸರಿಸ್ಬೇಕಂತ ನೋಡ್ತಾಳೆ. ಬಡ್ಡಾಗಿನ ಚೀಟಾಕಿ ಕಣ್ಣಿಗೆ ಬೀಳ್ತದೆ. ತೆಗೆದು ಓದ್ತಾಳೆ, ಓ ಯಜಮಾನ್ರು ಬೆಳಗಿನ ಜಾವ 5 ಗಂಟೆಗೆ ದಿಲ್ಲಿಗೆ ಹೊರಟಾರ, ಅದಕ್ಕಾಗಿ ಏನ್ ಎಬ್ಸಿನಿ ಅಂತ ನಾನಾ ಮಾತಾಡ್ಸಿದಂಗ ಆಗ್ತದೆ, ಹಂಗ ಮಾಡೋದು ಬೇಡ ಅಂತ ತಿಳ್ಕೊಂಡು ಈಕೆ ಒಂದು ಹಾಳಿ ತಗೊಂಡು ಪೆನ್ ತಗೊಂಡು, ನೋಡ್ರಿ 4 ಗಂಟೆ ಆಗ್ಯದ, ಎದ್ದು ಜಳಕ ಮಾಡಿ ನೀವು ದಿಲ್ಲಿಗೆ ಹೋಗ್ರಿ ಅಂತ ತಿಳ್ಕೊಂಡು ಹಾಳ್ಯಾಗ ಬರೆದು ಅವಳು ತೆರೆದುಂಬಟ್ಟಾಗಿಟ್ಟು ಸುಮ್ಮ ಮಕ್ಕೊಂಡ್ಬಿಟ್ಲು. ಈಕೆ ಸುಮ್ಮನೆ ಮಲ್ಕೊಂಡು ಬಿಟ್ರು. ಸುಮ್ಮನೆ ಮಲ್ಕೊಂಡ ನಂತರದಲ್ಲಿ ಮನುಷ್ಯ ದಿಲ್ಲಿಗೆ ಹೋಗುವಂತ ಯಜಮಾನ 6:30-7 ಗಂಟೆಗೆ ಎಚ್ಚರ ಆಯ್ತು. ಎದ್ದು ಹೆಂಡತಿ ಬೇಯಲಿಕ್ಕೆ ಪ್ರಾರಂಭ ಮಾಡಿದ. ಅಲ್ಲ, 4 ಗಂಟೆಗೆ ನಾ ಎದ್ದು ಸ್ನಾನ ಮಾಡ್ಕೊಂಡು 5 ಟ್ರೈನಿಗೆ ದಿಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಎಬಸು ಅಂತ ತಿಳ್ಕೊಂಡು ನಿನಗೆ ಚೀಟಿ ಬರೆದಿಟ್ಟಿದ್ನೆಲ್ಲ ಯಾಕೆ ಎಬಸಲಿಲ್ಲ ಅಂತ ಗಂಡ ಹೆಂಡತಿ ಕೇಳಿದ. ನಿಮ್ ತೆಗೆದು ತೆಗೆದು ನೋಡ್ರಿ ಅಂದಕ್ಕೆ ತೆಗೆದು ಬಡ್ಡಿಯಾಗ ಹೇಳಿದ ಅಂತ ತಿಳ್ಕೊಂಡು ತೆಗೆದು ನೋಡ್ತಾನ. ನೋಡ್ರಿ ಸಮಯ 5 ಗಂಟೆ ಆಗ್ಯದ, ಟ್ರೈನ್ ಬರೋ ಹೊತ್ತಾಗ್ಯದ, ನೀರು ಕಾದಾವು, ಸ್ನಾನ ಮಾಡಿ ನೀವು ದಿಲ್ಲಿಗೆ ಹೋಗ್ರಿ ಅಂತ ತಿಳ್ಕೊಳ್ಳೋದ್ರ ಬರ್ದಿದ್ದಳ್ರಿ ಆಕಿ. ಅದನ್ನ ನೋಡಿದ, ಏ ನಂದ ತಪ್ಪು ಬಿಡಂತ. ಅದಕ್ಕಾಗಿ ಏನಪ್ಪ ಅಂತಂದ್ರೆ, ಗಂಡ ಮುನಿದರೆ ಹೆಂಡತಿ ಮನೆಯೊಳಗ ಇರಬಾರದು.
ಜಂಗಮ ಮುನಿದರೆ, ಜಂಗಮ ಮುನಿದರೆ ನಾನೆಂತೂ ಬದುಕುವೆನಯ್ಯ ಕೂಡಲ ಸಂಗಮ ದೇವ. ಜನನ ಮರಣ ರಹಿತನಾಗಿರತಕ್ಕಂಥ ಪರಮಾತ್ಮ ಮುನಿಸ್ಕೊಂಡ ಅಂತಂದ್ರೆ, ಭಗವಂತ ಸದ್ಗುರುನಾಥನ ಮ್ಯಾಲ ಕೋಪಿಷ್ಟಾದ ಅಂತಂದ್ರೆ ನಾನೆಂತೂ ಬದುಕುವೆನಯ್ಯ ಕೂಡಲ ಸಂಗಮ ದೇವ. ಅಲ್ರಿ, ದೇವರು ನಮ್ಮ ಮ್ಯಾಲ ಮುನಿಸಿಕೊಂಡ್ರೆ ನಮಗೆ ಬದುಕಾಕ ಸಾಧ್ಯದನ ಅಂತ ಕೇಳಿದ್ರೆ ಸಾಧ್ಯನೇ ಇಲ್ಲ. ಸರ್ವವ್ಯಾಪಿಯಾಗಿರತಕ್ಕಂಥ ಭಗವಂತ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ನೋಡ್ರಿ ಹಂಗದನ ಭಗವಂತ. ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಪ್ರತಿಮಲಿಂಗವೇ. ಭಗವಂತ ಚರಾಚರ ವಸ್ತುಗಳೊಳಗೆ ತುಂಬಿಕೊಂಡಿರ್ತಕ್ಕಂಥ ಪರಮಾತ್ಮ ಒಂದು ಸಲ ಮುನಿಸಿಕೊಂಡ ಅಂತಂದ್ರೆ ಜೀವನದೊಳಗ ನಮಗ ಯಾವುದನ್ನೂ ಕೂಡ ಸಾಧ್ಯ ಆಗುವುದಿಲ್ಲ. ಅದಕ್ಕಾಗಿ ಒಟ್ಟಿನ ಮೇಲೆ ನಾವು ಏನ್ ಮಾಡಬಾರದು ಅಂತ ಕೇಳಿದ್ರೆ, ಭಗವಂತನ ಅವಕೃಪೆಗೆ ಪಾತ್ರ ಆಗಬಾರದು. ಅವನ ಕೃಪೆಗೆ ಪಾತ್ರ ಆದೀವಿ ಅಂತಂದ್ರೆ ಮನುಷ್ಯ ಜನ್ಮದ ಸಾಫಲ್ಯತೆ ಆಗ್ತದೆ ಪುಣ್ಯಾತ್ಮರೇ. ಅದಕ್ಕೋಸ್ಕರವಾಗಿ ಈ ಮನುಷ್ಯ ಜನ್ಮದ ಸಾಫಲ್ಯತೆ ನಮಗಾಗಬೇಕಾಗಿತ್ತು ಅಂತಂದ್ರೆ ನಾವು ಸದಾ ಕಾಲದಲ್ಲಿ ಸದ್ಗುರುನಾಥನ ಸನ್ನಿಧಾನದೊಳಗಿದ್ದುಕೊಂಡು ಯಾವತ್ತು ಶಾಸ್ತ್ರ ಚಿಂತನೆಯನ್ನು ಕೇಳ್ತಾ ನಾವು ಹೋದೇವೆ ಅಂತಂದ್ರೆ ಈ ಸಂಸಾರ ಅನ್ನುವಂಥ ಮಹಾಸಾಗರವನ್ನ ದಾಟಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಭಗವಂತ ಏನ್ ಮಾಡ್ತಾನೋ ಅಂತ ಕೇಳಿ ಸಹಾಯಕನಾಗಿ ನಿಂತುಕೊಂಡು ಈ ಭವಸಾಗರ, ಜನಸಾಗರ, ಜಲಸಾಗರ, ಭವಸಾಗರ ಎಷ್ಟದಾವ್ರಿ? ಸಾಗರ ಒಳಗ ಮೂರು ಸಾಗರಗಳದಾವು. ಒಂದು ಜನಸಾಗರ, ಎರಡನೇದ್ದು ಜಲಸಾಗರ, ಮೂರನೇದ್ದು ಭವಸಾಗರ. ಇಲ್ಲಿ ಮೂರು ಸಾಗರಗಳನ್ನ ದಾಟಿದಾಗ ನಮ್ಮ ಪರತರ ಆನಂದಮಯವಾಗಿರ್ತಕ್ಕಂಥ ಮುಕ್ತಿ ಅನ್ನುವಂಥ ಪುರ ಸಿಗುತ್ತದ. ಇದರೊಳಗ ಯಾವುದಾದರೂ ಒಂದು ಸಾಗರದೊಳಗೆ ದಾಟ್ಲಿಕ್ಕೆ ನಮಗಾಗ್ಲಿಲ್ಲ ಅಂತಂದ್ರೆ ಸ್ವರೂಪದ ಜ್ಞಾನವನ್ನು ಮಾಡ್ಕೊಳ್ಳಿಕ್ಕೆ ಆಗುವುದಿಲ್ಲ. ಇಲ್ಲಿ ಮೊದಲ ಪ್ರಪ್ರಥಮದಲ್ಲಿ ಇದು ಸಂಘಜೀವಿ ಮನುಷ್ಯ ಅಂತಂದ್ರೆ ಇದು ಸಂಘಜೀವಿ. ಈ ಒಂದು ಜನಸಾಗರದೊಳಗೆ ದಾಟಬೇಕಾಗಿತ್ತು ಅಂತಂದ್ರೆ ವ್ಯವಹಾರಿಕವಾಗಿರತಕ್ಕಂಥ ಜ್ಞಾನ ಅವಶ್ಯವಾಗಿ ಬೇಕಾಗ್ತದೆ. ಮನುಷ್ಯನಿಗೆ ವ್ಯವಹಾರಿಕವಾಗಿರತಕ್ಕಂಥ ಜ್ಞಾನ ಬೇಕು. ಅವಾಗ ಅವ್ವ ಅಂದ್ರೆ ಬಹಳ ಸಂತೋಷ ಆಗ್ತದ. ಅಕಸ್ಮಾತ್ವಾಗಿ ಅವಾಗ ಅಪ್ಪ ಅನ್ನೋದಾಗ್ಲಿ, ಅವಾಗ ಅಕ್ಕ ಅನ್ನೋದಾಗ್ಲಿ ಮಾಡಿದೀವಿ ಅಂತಂದ್ರೆ ಜನ್ಮದಾತೆಯಾಗಿರ್ತಕ್ಕಂಥ ಮಹಾತಾಯಿಗೆ ಏನಾಗ್ತದೆ? ಬಹಳ ಅಂದ್ರೆ ಬಹಳ ದುಃಖ ಆಗ್ತದ.
ಯಾಕೆ ದುಃಖ ಆಗ್ತದ ಅಂತ ಕೇಳಿದ್ರೆ, 9 ತಿಂಗಳು ಹೊಟ್ಟೆ ಒಳಗೆ ಇಟ್ಟುಕೊಂಡು ಹೊತ್ತು ಹೆತ್ತು ಸಾಕಿ ಸಲುಹಿ ಜೋಪಾನ ಮಾಡಿರ್ತಕ್ಕಂಥ ತಾಯಿಗೆ ಅವ್ವ ಅನ್ಲಾಕ ಬರಲಾರದೆ ಅಕ್ಕ ಅಂದೀವಿ ಅಂತಂದ್ರೆ ನನ್ನ ಮಗಳ ತಲೆ ಸರಿ ಇಲ್ಲ. ವ್ಯವಹಾರಿಕವಾಗಿರ್ತಕ್ಕಂಥ ಜ್ಞಾನ ಇದು. ಅದಕ್ಕಾಗಿ ಇಲ್ಲಿ ಜನಸಾಗರದಿಂದ ನಾವು ದಾಟಿ ಮುಂದೆ ಹೋಗಬೇಕಾಗಿತ್ತು ಅಂತಂದ್ರೆ ವ್ಯವಹಾರಿಕವಾಗಿರತಕ್ಕಂಥ ಜ್ಞಾನ ಅಷ್ಟೇ ಅವಶ್ಯಕತೆ ಅದ. ಇನ್ನ ಜಲಸಾಗರ, ಜಲ ಅಂದ್ರೆ ನೀರ, ನೀರಿನೊಳಗ ಈ ದಡದಿಂದ ಆ ದಡಕ್ಕೆ ದಾಟಿ ಹೋಗಬೇಕಾಗಿತ್ತು ಅಂತಂದ್ರೆ ಜನಸಾಗರ ಏನಪ್ಪ ವ್ಯವಹಾರಿಕವಾಗಿರತಕ್ಕಂಥ ಜ್ಞಾನದ ಅವಶ್ಯಕತೆಕ್ಕಿಂತಲೂ ನಮಗೆ ಏನು ಬೇಕಪ್ಪ ಅಂತ ಕೇಳಿ ನೀರಿನಲ್ಲಿ ಈಜಾಡ್ಲಿಕ್ಕೆ ಬರಬೇಕು. ವ್ಯವಹಾರಿಕವಾಗಿರತಕ್ಕಂಥ ಜ್ಞಾನ ಸಾಕಷ್ಟದ. ನಾವೆಲ್ಲ ಮಹಾನ್ ಮಹಾನ್ ಪಂಡಿತರದೀವಿ. ಅದು ನಮ್ಮ ನನ್ನ ಪಾಂಡಿತ್ಯ ಅನ್ನುವಂಥದ್ದನ್ನ ನಮ್ಮ ಜಲಸಾಗರದಿಂದ ದಾಟಿಸ್ಲಿಕ್ಕೆ ಸಾಧ್ಯದನ ಅಂತ ಕೇಳಿ ಸಾಧ್ಯನೇ ಇಲ್ಲ. ಒಂದ್ಸಲ ಏನಾಗಿತ್ತು ಅಂತ ಕೇಳಿ ಒಬ್ಬ ಪಂಡಿತ ಈ ಒಂದು ನದಿಯಿಂದ ಈ ದಡದಿಂದ ಆ ಕಡೆ ದಾಟಿ ಹೋಗಬೇಕಾಗಿತ್ತು. ಯಾರು? ಪ್ರಕಾಂಡ ಪಂಡಿತ ಮನುಷ್ಯ ಈ ದಡದಿಂದ ಆ ದಡಕ್ಕೆ ದಾಟಿ ಹೋಗಬೇಕಾಗಿತ್ತು. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಯಿತು ಅಂತ ಕೇಳಿದ್ರೆ, ಹೋಗಿ ಒಂದು ನಾವೆಯೊಳಗೆ ಕುಂತ, ಒಂದು ನಾವೆಯೊಳಗೆ ಪಂಡಿತ ಕುಂತ, ಪಂಡಿತ ಕುಂತದೇ ತಡ ಪಂಡಿತ ಏನ್ ಮಾಡಿದ ಅಂತಂದ್ರೆ ಆ ನಾವಿಕನನ್ನ ಕುರಿತು ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾನ. ಅಲ್ಲಪ್ಪ, ನೀ ಏನು ಓದಿದಿ ಅಂತ ಕೇಳಿದ. ನಮಗೆ ಯಾಕೆ ಓದೋದು ಬೇಕು ಬಿಡ್ರಿ ಅನ್ನೋ, ನಿನ್ನ ಜನ್ಮ ವ್ಯರ್ಥ ಆಯಿತು ಯಾಕ್ರಿ ಅಂತ ಕೇಳಿದ. ಅಲ್ಲ, ಜೀವನದಾಗ ಒಂದಿಷ್ಟು ವಿಚಾರಗಳನ್ನು ತಿಳ್ಕೋಬೇಕಾಗ್ತದ, ಅಧ್ಯಯನಗಳನ್ನ ಮಾಡ್ಬೇಕಾಗ್ತದ. ನೀ ಏನೂ ಮಾಡಿಲ್ಲ ಅಂತ ನಿನ್ನ ಜನ್ಮ ವ್ಯರ್ಥ ಆಗಿ ಹೋಯಿತು ಅಂತ ಹೀಗೆ ಹೇಳ್ತಾ ಹೇಳ್ತಾ ಹೊರಟಿದ್ದ. ಆಯ್ತ್ರಪ್ಪ, ನೀವೆಷ್ಟು ಓದಿರಿ ಅಂತ ಕೇಳಿದೆವು. ಯಾರೇ ನಾವಿಕ, ನೀವೆಷ್ಟು ಓದಿರಿ ಅಂತ ಕೇಳಿದಾಗ ನಾನು ಬಹಳ ಅಂದ್ರೆ ಬಹಳ ಓದಿನಿ. ಒಡ ಈ ಸಮುದ್ರದೊಳಗ ಈ ನದಿ ಒಳಗ ಎಷ್ಟು ಉಸುಕಿನ ಕಣಗಳದಾವಲ್ಲ ಅಷ್ಟ ವಿದ್ಯೆಗಳನ್ನ ಸಂಪಾದನೆ ಮಾಡ್ಕೊಂಡಿನಿ ಅಂತ ಹೇಳಿದ. ಯಪ್ಪ, ಬಹಳ ಸಂತೋಷ ಆಯ್ತ್ರಿ, ನಿಮ್ಮ ದರ್ಶನವನ್ನು ಮಾಡಿದ್ದರಿಂದ ನನಗೂ ಆದ್ರೆ ಒಂದಿಷ್ಟು ಪುಣ್ಯ ಪ್ರಾಪ್ತಿ ಆಗ್ತದೆ ಬಿಡ್ರಿ ಅಂತಿದ್ದ. ಈಗ ಅಂದೊಂದು ಅರ್ಧ ನದಿ ಒಳಗೆ ಹೋಗಿದ್ದ. ಬಹಳ ಅಂದ್ರೆ ಭಯಂಕರವಾಗಿರ್ತಕ್ಕಂಥ ಬಿರುಗಾಳಿ ಬೀಸ್ಲಿಕ್ಕೆ ಪ್ರಾರಂಭ ಆಯ್ತು. ಆ ನಾವ್ ಏನ್ ಮಾಡ್ತಿ ಅಂತ ಕೇಳಿದ್ರೆ ನೀರೊಳಗ ಹಿಂಗ ಮಾಡಕ್ ಚಾಲೂ ಮಾಡ್ತಿ. ಅವಾಗ ಈಗನೇನಪ್ಪ, ನೀರು ಬಂದು ನಾವಿನೊಳಗೆ ಹೋಯ್ತು, ನಾವು ಮುಳುಗೇ ಹೋಗ್ತಿತ್ತು.
ಅವಾಗ ಆ ಪಂಡಿತನನ್ನ ಕುರಿತು ನಾವಿಕ ಮನುಷ್ಯ ಹುಡುಗ ಕೇಳ್ತಾನ, ಅಪ್ಪ ನಾನಂತೂ ಏನು ಓದಿಲ್ಲ, ಆದ್ರೆ ನಾವ ಇನ್ನೊಂದು 10 ನಿಮಿಷ ಅನ್ನೋದ್ರೊಳಗಾಗಿ ದೊಡ್ಡ ಬಿರುಗಾಳಿಗೆ ಸಿಕ್ಕು ಮುಳುಗುವಂತ ಸಂಭವ ಇದೆ, ಅದಕ್ಕಾಗಿ ನಿಮಗೆ ಏನಾರ ಒಂದಿಷ್ಟು ನೀರಿನೊಳಗೆ ಈಜಾಡ್ಲಿಕ್ಕೆ ಬರ್ತಾ ಇದ್ದಾನ ಅಂತ ಕೇಳಿದ. ಅವಾಗ ಅವ ಅಂದ, ಯಾಕ ತಮ್ಮ ಅಂದವ, ಅಲ್ಲ ನಾವು ನೀರ ಮುಳುಗ್ತೀವಿ ಅಂತಂದ್ರೆ ಈ ದಡದಿಂದ ಆ ದಡಕ್ಕೆ ಹೋಗಬೇಕಾಗಿತ್ತು ಅಂತಂದ್ರೆ ಈಜಾಡ್ಕೊಂತ ಆಚೆ ಕಡೆ ದಡ ಮುಟ್ಟಬೇಕಾಗ್ತದ, ಅದಕ್ಕಾಗಿ ನಿನಗೆ ಈಜಾಡ್ಲಿಕ್ಕೆ ಬರ್ತೈತಲ್ವ ಅಂತ ಕೇಳಿದವ. ಏ ನನಗೆ ಬರುದಿಲ್ಲ ಅಂತಂದ. ಎಷ್ಟು ಓದ್ಯಾರ ಏನ್ ಮಾಡವ, ಎಷ್ಟು ಕೇಳ್ಯಾರ ಏನ್ ಮಾಡವ, ನಾವಂತೂ ಮುಳುಗುದು ಗ್ಯಾರಂಟಿ ಅಂತಂದ. ಅಷ್ಟನ್ನೋದ್ರೊಳಗಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಆ ಒಂದು ಭಯಂಕರವಾಗಿರತಕ್ಕಂಥ ಬಿರುಗಾಳಿಗೆ ಸಿಲುಕಿ ನೀರೊಳಗ ಮುಳುಗಿ ಬಿಡ್ತು. ಪಂಡಿತಲ್ಲಿ ಏನಪ್ಪಾ ಅಂತಂದ್ರೆ ವೆಂಕಟರಮಣ ಗೋವಿಂದ ಆಗಿಬಿಟ್ಟ. ಇಲ್ಲಿ ನಾವು ಜಲಸಾಗರದಿಂದ ದಾಟಬೇಕಾಗಿತ್ತು, ನೀರಿನೊಳಗಿಂದ ದಾಟಬೇಕಾಗಿತ್ತು ಅಂತ ಅರ್ಥ ಪಾಂಡಿತ್ಯ ಅವಶ್ಯಕತೆ ಇಲ್ಲ. ಅಲ್ಲಿ ಏನ್ ಅವಶ್ಯಕತೆ ಐತಂದ್ರೆ ಈಜಾಡ್ಲಿಕ್ಕೆ ಬರಬೇಕು. ಇನ್ನ ಕೊನೆಯದಾಗಿರ್ತಕ್ಕಂಥದ್ದು ಭವಸಾಗರ. ಭವಸಾಗರ ಅಂತಂದ್ರೆ ಎದಕ್ಕಂತಾರು ಅಂತಂದ್ರೆ ಹುಟ್ಟು ಮತ್ತು ಸಾವು ಅನ್ನುವಂಥದ್ದು ಏನೈತಲ್ಲ, ಜನನ ಮರಣ ರೂಪಾತ್ಮಕವಾಗಿರತಕ್ಕಂಥದ್ದು ಏನೈತಲ್ಲ, ಇದಕ್ಕೂ ಭವಸಾಗರ ಅಂತಾರೆ. ಈ ಭವಸಾಗರದಿಂದ ನಾವು ಪಾರಾಗಿ ಹೋಗಬೇಕಾಗಿತ್ತು ಅಂತಂದ್ರೆ ಇಲ್ಲೇನಪ್ಪಾ ಅಂತಂದ್ರೆ ಪಾರಮಾರ್ಥಿಕವಾಗಿರತಕ್ಕಂಥ ಜ್ಞಾನ ಅಷ್ಟೇ ಅವಶ್ಯವಾಗಿ ಬೇಕಾಗ್ತದ. ಈ ಒಂದು ಭವಸಾಗರ ಜನನ ಮರಣ ರೂಪಾತ್ಮಕವಾಗಿರತಕ್ಕಂಥ ಈ ಭವಸಾಗರದಿಂದ ನಾವು ಬಿಡುಗಡೆ ಆಗಬೇಕಾಗಿತ್ತು ಅಂತಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಲ್ಪಟ್ಟಂತ ಸದ್ಗುರುನಾಥನಿಗೆ ಶರಣಾಗತರಾಗಿ ಮನೋವಾಕ್ ಕಾಯಂಗಳನ್ನು ತ್ರಿಕರ್ಣ ಪೂರ್ವಕವಾಗಿ ಗುರುನಾಥನ ಸೇವೆಯನ್ನ ಆಪ್ತ ಅಂಗ ಸ್ಥಾನ ಸದ್ಭಾವ ಚತುರ್ವಿಧ ಪುರುಷಾರ್ಥಗಳಿಂದ ಗುರುನಾಥನ ಸೇವೆಯನ್ನು ಮಾಡಿದಾಗ ಮಾತ್ರ ಏನಾಗ್ತದೆ, ಈ ಒಂದು ಭವಸಾಗರದಿಂದ ಬಿಡುಗಡೆ ಆಗ್ಲಿಕ್ಕೆ ಬರ್ತದೆ ಪುಣ್ಯಾತ್ಮರೇ. ಅದಕ್ಕೋಸ್ಕರವಾಗಿ ಮನುಷ್ಯನಾಗಿರತಕ್ಕಂಥವನು ಜೀವನದೊಳಗ ಏನದಪ್ಪ ಅಂತ ಕೇಳಿದ್ರೆ ಒಂದಿಷ್ಟು ತಿಳಿಬೇಕು, ತಿಳಿದ್ರೊಳಗೆ ಅಳಿಬೇಕು, ಅಳಿದ್ರೊಳಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಉಳಿಯಾಕ ಕಲ್ತಾಗ ಮಾತ್ರ ಸರಿ ಆಗ್ತದೆ. ಅದಕ್ಕೋಸ್ಕರವಾಗಿ ಅರಸು ಮುನಿದರೆ ನಾಡೊಳಗ ಇರಬಾರದು, ಗಂಡ ಮುನಿದರೆ ಹೆಂಡತಿ ಮನೆಯೊಳಗ ಇರಬಾರದು, ಜಂಗಮ ಮುನಿದರೆ ನಾನೆಂತೂ ಬದುಕುವೆನು ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಅಣ್ಣ ಬಸವಣ್ಣನವರ ಒಂದು ವಚನವನ್ನು ಆಧಾರವಾಗಿಟ್ಟುಕೊಂಡು ಇನ್ನು 10 ಹಲವಾರು ಜನ ಎಲ್ಲ ಪರಮ ಪೂಜ್ಯರು ಮಾತಾಜಿಯವರು ಇದೇ ವಿಷಯವನ್ನು ಕುರಿತು ತಮ್ಮ ತತ್ವೋಪದೇಶವನ್ನ ಸಲ್ಲಿಸಬೇಕು ಅನ್ನುವಂಥ ವಿಚಾರವನ್ನು ಹೇಳಿ ಪ್ರಪ್ರಥಮದಲ್ಲಿ ಕೈವಲ್ಯಾನಂದ ಮಹಾಸ್ವಾಮೀಜಿಯವರಾದರೂ ಕೂಡ 10 ನಿಮಿಷಗಳ ಕಾಲ.